ಕಲಬುರಗಿ ಮಹಾನಗರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರಿಂದ ಈ ಜಿಲ್ಲೆಯಲ್ಲಿರುವಂಥ ಜ್ವಲಂತ ಸಮಸ್ಯೆಗಳಾದಂಥ ಏನು ಚಿತ್ತಾಪುರ ತಾಲೂಕಿನ ಅಕ್ರಮ ಮರಳುಗಾರಿಕೆ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಏನು ಹಿಂದುಳಿದ ವರ್ಗದ ಒಂದು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ, ಆ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು ಮತ್ತು ಏನು ಅಕ್ರಮವಾಗಿ ನಡೀತಿರುವಂಥ ಈ ಒಂದು ಮರಳುಗಾರಿಕೆ ನಿಲ್ಲಿಸಬೇಕು ಎನ್ನುವಂಥ ಮನವಿಯನ್ನು ಕೊಡುವುದಕ್ಕಾಗಿ ಮತ್ತು ರೈತರಿಗೆ ವಿಶೇಷವಾಗಿ ವಿಮಾ ರಹಿತ ರೈತರಿಗೆ ಪರಿಹಾರವನ್ನು ಕೊಡಬೇಕೆನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ನಾವು ವಿನಂತಿಸಿದಾಗ ಏನು ಪೊಲೀಸ್ ಇಲಾಖೆ ಮ ಅದು ಅದನ್ನು ಅನುಮತಿಸಿತ್ತು. ಇಂದು ಇಂದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ನಮ್ಮ ಎಲ್ಲ ಮುಖಂಡರ ನಿಯೋಗ ಬನ್ನಿರಿ ಅಂತ ಹೇಳಿದರು. ಆ ಹೋದಂಥ ಸಂದರ್ಭದಲ್ಲಿ ನಮಗೆ ತಡೆದು ಇವತ್ತು ಬಲವಂತವಾಗಿ ಪೊಲೀಸ್ ವ್ಯಾನ್ದಲ್ಲಿ ತೆಗೆದುಕೊಂಡು ಅರೆಸ್ಟ್ ಮಾಡಿಕೊಂಡು ಇವತ್ತು ಫರಹತಾಬಾದಲ್ಲಿ ತೆಗೆದುಕೊಂಡು ಹೋಗಿ ಇಲ್ಲಿ ಬಿಡುಗಡೆ ಮಾಡಿದ್ದು ಇವತ್ತು ಈ ಘಟನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸರ್ಕಾರ ಇವತ್ತು ಏನು ಅರ್ಥ ಮಾಡ್ಕೋಬೇಕು, ನೀವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಮುಖ್ಯಮಂತ್ರಿಗೆ ಭೇಟಿ ಮಾಡಿಕೊಳ್ಳುವಂಥ ಅವಕಾಶ ನೀವು ತಿಳಿದು ತಡೆದಿದ್ದೀರಿ, ಇದು ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆ ಮಾಡಿದಂಥ ಆಗ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ಎರಡನೇದಾಗಿ ಅವರು ಯಾಕೆ ಭಯಭೀತರಾಗ್ಯಾರಂದ್ರೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ಏನು ತಮ್ಮ ಕ್ಷೇತ್ರದಲ್ಲಿ ಅಕ್ರಮವಾದಂಥ ಮರಳುಗಾರಿಕೆ ಇವತ್ತ ದಿನಾಲು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ತಮ್ಮ ಕ್ಷೇತ್ರದಲ್ಲಿ ಆಗ್ತದ, ಅವ್ರ ಬಣ್ಣ ಇವತ್ತಿನ ದಿವಸ ಮುಖ್ಯಮಂತ್ರಿ ಎದುರುಗಡೆ ನಾವು ಬಯಲು ಮಾಡ್ತೇವೆ ಎನ್ನುವಂಥ ಅಂಜಿಕೆಯಿಂದ ಇವತ್ತ ಪೊಲೀಸರನ್ನು ದುರುಪಯೋಗ ಮಾಡಿಕೊಂಡು ನಮಗೆ ಬಂಧಿಸಿದ್ದು ಇವತ್ತ ಖಂಡನೆ. ಇಂಥ ಹೇ ಕೃತ್ಯ ಮಾಡಿದಂಥ ನಿಮಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಏನೇನು ಅಕ್ರಮಗಳವ ಅವೆಲ್ಲ ಬಯಲಿಗಳ ಮುಖಾಂತರ ನಿಮ್ಮ ನಿಜ ಬಣ್ಣ ಇವತ್ತಿನ ದಿವಸ ಈ ಜನರಿಗೆ ತೋರಿಸುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾಗಿ ತಾವು ಸವಾಲಾಗಿ ಸ್ವೀಕರಿಸಿ ನಮ್ಮ ಸಮಸ್ಯೆಗಳೇನೋ ತಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಆದ್ರೆ ಅದನ್ನು ಹತ್ತಿಕ್ಕುವ ದೃಷ್ಟಿಯಿಂದ ಇವತ್ತಿನ ದಿವಸ ಪೊಲೀಸರನ್ನು ನಮ್ಮ ಮೇಲೆ ಬಲ ಪ್ರಯೋಗ ಮಾಡಿಸಿಕೊಂಡು ಇವತ್ತು ನಮ್ಮ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ರಲ್ಲ, ಈ ನೀಚ ಕೆಲಸ ಮಾಡೋದು ನೀವು ಬಿಡಬೇಕು.
ಇವತ್ತ ಜಿಲ್ಲೆಯಲ್ಲಿ ಏನು ಏನು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ರೈತರಿಗೆ ಬರಬೇಕಾದಂಥ ಸುಮಾರು ಮುನ್ನೂರು ಕೋಟಿ ಪರಿಹಾರ ಬರಬೇಕಾಗಿದೆ. ಮತ್ತು ಈ ಒಂದು ಜಿಲ್ಲೆಯಲ್ಲಿ ಅಕ್ರಮವಾಗಿ ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿ ದಿನಾಲು ಇವತ್ತ ಮರಳುಗಾರಿಕೆ ನಡೀತಾ ಇದೆ. ಅದರ ಬಣ್ಣ ಇವತ್ತ ಬಯಲಾಗಿದೆ. ಅದು ಮುಖ್ಯಮಂತ್ರಿಯಲ್ಲಿ ತಮ್ಮ ನಿಜ ಬಣ್ಣ ಬಯಲಾಗಿ ಕಳಿಸಿ ಬೀಳ್ತದೆ ಎನ್ನುವಂಥ ಒಂದು ಅಂಜಿಕೆಯಿಂದ ಇವತ್ತಿನ ದಿವಸ, ಭಯದಿಂದ ಇವತ್ತಿನ ದಿವಸ ನಮ್ಮನ್ನು ಅರೆಸ್ಟ್ ಮಾಡಿಸಿರೋದು ಇವತ್ತ ಪ್ರಜಾಪ್ರಭುತ್ವ ಮಾಡಿದಂಥ ಕಗ್ಗೊಲೆ ಆಗಿದೆ. ಇದು ನಾವು ಸರ್ವತ್ರ ಒಪ್ಪಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ ಅನ್ನುವಂಥ ಮಾತನ್ನು ಈ ಒಂದು ವಿಷಯ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವು ಏನು ಮಾಡಿದಂಥ ಅಕ್ರಮ ಏನಿದೆ ಅದು ಜನರಿಗೆ ತೋರಿಸುವ ದೃಷ್ಟಿಯಿಂದ ನಾವು ನಮ್ಮ ನಡೆ ಏನದಪ್ಪ ಅಂದ್ರೆ ಈ ಒಂದು ಕಾಗಿಣ ಕಡೆ, ನಮ್ಮ ನಡೆ ಏನದ ಬಾಗೋಡಿ ಕಡೆ ಎನ್ನುವಂಥ ಒಂದು ಹೋರಾಟ ಮಾಡುವ ಮುಖಾಂತರ ಯಾರು ತಮ್ಮ ಚೀಲಗಳು, ಗುಂಡಾಗಳು ಅಕ್ರಮವಾಗಿ ಮರಳುಗಾರಿಕೆ ಮಾಡ್ತಾ ಇದ್ದಾರ, ದಿನಾಲು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರ, ಅದನ್ನು ತುಂಬಿಸುವ, ಸರ್ಕಾರಕ್ಕೆ ಭರಿಸುವಂಥ ಕೆಲಸ ಆಗಿರ್ಬೋದು, ಯಾರು ತಪ್ಪು ಮಾಡಿದ್ರೆ ಅವರಿಗೆ ಜೈಲು ಕಳಿಸುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಕೊನೆ ಹಂತವಾಗಿ ಇವತ್ತಿನ ದಿವಸ ಕಾನೂನು ಹೋರಾಟ ಆದರೂ ಮಾಡು ಮಾಡಿ ಆ ಒಂದು ಚಿತ್ತಾಪುರ ಕ್ಷೇತ್ರದ ನೆಲ ಜಲ ಸಂಪನ್ಮೂಲದ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತೇವೆ.
ಏ ಸ್ವಾಮಿ, ಇದು ಹೊಂಟ.